ನೇಪಾಳ ದಂಗೆಗೆ ಸೋಷಿಯಲ್ ಮೀಡಿಯಾ ಬ್ಯಾನ್, ಭ್ರಷ್ಟಾಚಾರ, ಬಡತನ, ಹದಗೆಟ್ಟ ಆಡಳಿತ ಹಲವಾರು ಕಾರಣ. ಸೋಷಿಯಲ್ ಮೀಡಿಯಾ ಒಂದೇ ಕಾರಣವಲ್ಲ, ಅಲ್ಲಿನ ಭ್ರಷ್ಟಾಚಾರ, ಬಡತನ, ನೇಪಾಳ ಎನ್ನುವ ದೇಶ ಹತ್ತಿ ಉರಿಯುತ್ತಿದೆ. ಇದಕ್ಕೆ ನೂರಾರು ಕಾರಣ ಕೊಡಬಹುದು. ಆದರೆ ಪ್ರಮುಖ ಪಾತ್ರ ವಹಿಸಿ ಜಿಎನ್ಜಿ ಅಂದರೆ ಜನರೇಷನ್ ಜಿ, 1996ರಿಂದ 2010ರ ಮಧ್ಯೆ ಜನಿಸಿದ್ದವರನ್ನ ಜಿಎನ್ಜಿ ಎಂದು ಕರೆಯಲಾಗುತ್ತಿದೆ. ನೇಪಾಳ ಯಾವಾಗ ಸೋಷಿಯಲ್ ಮೀಡಿಯಾಗಳ ಮೇಲೆ ಸರ್ಕಾರ ಕಡಿವಾಣ ಹಾಕಿತ್ತೋ, ನವ ಯುವಕರನ್ನ ಕೆಣಕಿಬಿಟ್ಟಿತ್ತು. ಈ ನೇಪಾಳ ಸರ್ಕಾರ ನಡೆಸಿಕೊಳ್ಳುವ ರೀತಿ ಜೊತೆಗೆ ಈ ಒಂದು ಮಾಹಿತಿ ಪ್ರಕಾರ ಅಧ್ಯಕ್ಷ ಟ್ರಂಪ್ ರವರ ಬಿಸ್ನೆಸ್ ಸಲಹೆಗಾರ ರಷ್ಯಾದಿಂದ ತೈಲ ತರಿಸಿಕೊಂಡು ಭಾರತದ ಬ್ರಾಹ್ಮಣರು ಶ್ರೀಮಂತರಾಗುತ್ತಿದ್ದಾರೆ ಎನ್ನುವ ಮಾತನಾಡಿ ಭಾರತವನ್ನ ಛಿದ್ರ ಮಾಡುವ ಹುನ್ನಾರ ಎನ್ನುವ ಮಾಹಿತಿಯನ್ನ ನೀಡಿದ್ದಾರೆ. ಭಾರತಕ್ಕೆ ಖೆಡ್ಡಾ ತೋಡುವ ಹುನ್ನಾರದ ಎಚ್ಚರಿಕೆ ಟ್ರಂಪ್ ನೀಡಿದ್ದಾರೆ. ನಿಜವಾಗಿ ಭಾರತಕ್ಕೆ ನೇರವಾಗಿ ಎಚ್ಚರಿಕೆ ನೀಡಿದ್ದಾರಾ ಟ್ರಂಪ್? ಭಾರತ ಯಾವ ದೇಶಕ್ಕೂ ಬಗ್ಗಲ್ಲ, ಭಯಪಡಲ್ಲ. ಬೆಳೆಯುತ್ತಿರುವ ದೇಶ ಭಾರತವನ್ನ ನೋಡಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಮಾನಸಿಕವಾಗಿದ್ದಾರಾ ಎನ್ನುವ ಪ್ರಶ್ನೆ ಭಾರತೀಯರಲ್ಲಿ. ಹೀಗೆ ಮುಂದೆ ಹಲವಾರು ಮಾಹಿತಿ ನಿಮ್ಮ ಸುಗಂಧ ಟಿವಿಯಲ್ಲಿ. ನಿರಂತರ ವೀಕ್ಷಿಸಿ ನಿಮ್ಮ ಸುಗಂಧ ಟಿವಿ.